M L C Rajendra ಹತ್ಯೆ ಸಂಚಿನ ಆರೋಪ. ಫೋನ್ ಸಂಭಾಷಣೆ ಮಾಡಿದ್ದಂತ ಪುಷ್ಪ ಖಾಕಿ ವಶಕ್ಕೆ. ಪುಷ್ಪ ಜೊತೆ ಮತ್ತಿಬ್ಬರು ಯುವಕರನ್ನ ಕೂಡ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ನಿಂಗೆ ಹೆಂಗಮ್ಮ ಗೊತ್ತಾಯ್ತಿದು? ಯಾರು ಮಾತನಾಡಿದ್ರು, ಏನ್ ಮಾತನಾಡಿದ್ರು? ಒಂದು ವಿಡಿಯೋ ಯಾವುದೋ ಇದೆ ಅಂತ ಬೇರೆ ಆಕೆ ಮಾತನಾಡ್ತಾ ಇದ್ರು ಆ ಫೋನ್ ಸಂಭಾಷಣೆ. ಯಾವ್ದು ವಿಡಿಯೋ ಅದು, ಯಾರ ಹತ್ರ ಇದೆ ವಿಡಿಯೋ, ನಿಂಗೆ ಹೆಂಗ್ ಗೊತ್ತಾಯ್ತು ಈ ವಿಚಾರ? ಅದೆಲ್ಲವನ್ನು ಕೂಡ ಡೀಟೇಲ್ ಆಗಿ ವಿಚಾರಣೆಯನ್ನ ಮಾಡಲಿದ್ದಾರೆ. ಹತ್ಯೆಗೆ ಸುಪಾರಿ ಸಂಬಂಧಪಟ್ಟಂತೆ ವಿಚಾರಣೆ ಮಾಡಲಾಗ್ತಾ ಇದೆ. ಫೋನ್ ಸಂಭಾಷಣೆ ಬಗ್ಗೆ ಪುಷ್ಪ ವಿಚಾರಣೆ ಮಾಡಲಾಗ್ತಾ ಇರುವಂತದ್ದು. ಪುಷ್ಪ ಜೊತೆ ಮತ್ತಿಬ್ಬರು ಆರೋಪಿಗಳ ವಿಚಾರಣೆಯನ್ನ ಮಾಡ್ಲಾಗ್ತಾ ಇದೆ. ಟೋಟಲಿ ಈ ಪ್ರಕರಣದಲ್ಲಿ ರಾಜೇಂದ್ರ ಅವರ ಒಂದು ದೂರನ್ನ ಆಧರಿಸಿ ಐವರ ವಿರುದ್ಧ ಎಫ್ I R ಅನ್ನ ದಾಖಲು ಮಾಡಲಾಗಿದೆ. ಆ ಐವರಲ್ಲಿ ಮೂವರನ್ನ, ಅಂದ್ರೆ ಇಬ್ಬರನ್ನ ಏನಾದರೂ ವಶಕ್ಕೆ ಪಡೆದು ವಿಚಾರಣೆಯನ್ನ ಮಾಡಲಾಗ್ತದೆ ಅಥವಾ ಪುಷ್ಪ ಜೊತೆ ಇದ್ದಂತ ಇಬ್ಬರನ್ನ ವಶಕ್ಕೆ ಪಡೆದು ವಿಚಾರಣೆ ಮಾಡಲಾಗ್ತದೆ ಗೊತ್ತಾಗಬೇಕಾಗಿದೆ. ನಾ ಎಂ ಎಲ್ ಸಿ ರಾಜೇಂದ್ರ ಹತ್ಯೆಗೆ ಸ್ಕೆಚ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ತನಿಖೆ ನಡೀತಾ ಇದೆ, ನಾನು ಏನನ್ನು ಕೂಡ ಹೇಳಲ್ಲ ಅಂತ ತುಮಕೂರಿನಲ್ಲಿ ಸಚಿವ ಪರಮೇಶ್ವರ್ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ತನಿಖೆ ನಡೀತಾ ಇದೆ, ನಾನು ಏನನ್ನು ಕೂಡ ಹೇಳಲ್ಲ. ಯಾವಾಗಲೂ ಏನು ಹೇಳಿಲ್ಲ ಪರಮೇಶ್ವರ್ ಅವರು ಕೇಳಿದಂಥ ಸಂದರ್ಭದಲ್ಲಿ. ತನಿಖೆ ನಡೀತಾ ಇದೆ, ಉನ್ನತ ಮಟ್ಟದ ತನಿಖೆ ಅಂತಾನೆ ಹೇಳ್ಕೊಂಡ್ ಬಂದಿದ್ದಾರೆ. ಆ ತನಿಖೆಗೆ ಏನಾಯ್ತು ಸರ್, ಏನು ಅಪ್ಡೇಟು ಅಂದ್ರೆ ನಾನೇನು ಅವ್ರೇನು ಮೌತ್ ಪೀಸ ಅಂತೆಲ್ಲ ಸಾಕಷ್ಟು ಬಾರಿ ಮಾತನಾಡಿದ್ದಾರೆ ಪರಮೇಶ್ವರ್ ಅವರು. ಈ ಪ್ರಕರಣದಲ್ಲೂ ಕೂಡ ಅದನ್ನೇ ಹೇಳಿದ್ದಾರೆ, ನಾನೇನು ಹೇಳಲ್ಲ, ತನಿಖೆ ನಡೀತಾ ಇದೆ ಅಂತ ಮಾತನಾಡಿರುವಂಥದ್ದು. ಈಗಾಗಲೇ ತನಿಖೆಗೆ ಟೀಮ್ ಸೆಟಪ್ ಆಗಿದೆ, ಇದರಲ್ಲಿರುವಂಥ ಸತ್ಯಾನುಸತ್ಯತೆ ಬಗ್ಗೆ ತಿಳಿಬೇಕು. ತುಮಕೂರಿನಲ್ಲಿ ಸಚಿವ ಪರಮೇಶ್ವರ್ ಅವರು ಮಾತನಾಡಿದ್ರು.
ಹೋಗೋದಿಲ್ಲ.
ಆಡಿಯೋ ಆಡಿಯೋ ರಿಲೀಸ್ ಆಗಿದೆ.
ನನಗೆ ಗೊತ್ತಿಲ್ಲ. ನಾವು ನಾನು ರಾಜೇಂದ್ರ ಅವ್ರ ವಿಚಾರದಲ್ಲಾಗಲಿ ರಾಜಣ್ಣ ಅವ್ರ ವಿಚಾರದಲ್ಲಾಗಲಿ ಯಾವುದೂ ಪ್ರತಿಕ್ರಿಯೆ ಮಾಡೋದಿಲ್ಲ.
ಅಲ್ಲ, ಎಫ್ I R ಆಗಿದೆ.
ಯಾಕೆಂದರೆ ಅದು ಇನ್ವೆಸ್ಟಿಗೇಷನಲ್ಲಿದೆ. ಇನ್ವೆಸ್ಟಿಗೇಷನಲ್ಲಿದ್ದಾಗ ನಾನು ಯಾವುದೇ ಪ್ರತಿಕ್ರಿಯೆ ಮಾಡೋದಕ್ಕೆ ಹೋಗೋದಿಲ್ಲ.
ಟೀಮ್ ಏನನ್ನು ಸೆಟ್ ಆಗಿದೆ ಸರ್ ಅದಕ್ಕೆ? ಅಂದ್ರೆ ಸಿ I ಡಿನ ಅಥವಾ ಎಸ್ I ಟಿನ ಅಂತ ಸರ್?
ಎಲ್ಲ ಆಗಿದೆ, ಟೀಮ್ ಎಲ್ಲ ಆಗಿದೆ. ಇಲ್ಲ ಇಲ್ಲ ಇಲ್ಲಿಂದ ಸ್ಥಳೀಯವಾಗೇ ಟೀಮ್ ಸೆಟಪ್ ಮಾಡಿದ್ದಾರೆ. ಅದು ಆದಮೇಲೆ ಅವರು ಏನು ವರದಿ ಕೊಡ್ತಾರೆ, ಅದಾದಮೇಲೆ ಅಗತ್ಯ ಬಿದ್ದರೆ ಮುಂದೆ ಸಿ I ಡಿನೋ ಎಸ್ ಐ ಟಿನೋ ತೀರ್ಮಾನ ಮಾಡ್ತಾರೆ.
ಅಲ್ಲ, ಆಡಿಯೋ ಸರ್,
ಇಲ್ಲ, ಸಿ I D ಅವರು ಭೇಟಿ ನೀಡಿದ್ದಾರೆ ಅಂತೇಳಿ ರಾಜೇಂದ್ರ ಹೇಳಿದ್ದಾರೆ ಸರ್ ಈಗ ಸರ್ಕಾರ.
ಅಲ್ಲ, ಈಗಾಗಲೇ ಒಂದು ಟೀಮ್ ಸೆಟಪ್ ಮಾಡಿದ್ದಾರೆ. ಆ ಟೀಮ್ ಬಂದು ಅವರು ತನಿಖೆ ಮಾಡ್ಕೊಂಡು ಹೋಗ್ತಾರೆ.
ಈಗ ಆಡಿಯೋ ವೈರಲ್ ಆಗಿದೆ ಸರ್.
ಅಲ್ಲಲ್ಲ, ಅವ್ರು ಗಮನಿಸ್ತಾರೆ, ನನ್ನ ಗಮನಕ್ಕೆ ಬಂದರೆ ಪ್ರಯೋಜನ ಆಗೋದಿಲ್ಲ. ಅವ್ರ ಗಮನಕ್ಕೆ ಬರ್ಬೇಕಲ್ಲ, ಇನ್ವೆಸ್ಟಿಗೇಷನ್ ಮಾಡೋವ್ರ ಗಮನಕ್ಕೆ ಬರಬೇಕು. ಅವ್ರು ಅದನ್ನು ನೋಡಿ ಅವ್ರು ಏನು ತೀರ್ಮಾನ ಮಾಡಬೇಕು ಮಾಡ್ತಾರೆ. ಒರಿಜಿನಾಲಿಟಿ, ಆಮೇಲೆ ಬೇರೆ ಬೇರೆ ಅವ್ರದ್ದೇನು ಪ್ಯಾರಾಮೀಟರ್ಸ್ ಇರ್ತವೆ ಅದೆಲ್ಲ ಮಾಡ್ತಾರೆ.
ಸ್ಪೆಷಲ್ ಟೀಮ್ದು ನೇತೃತ್ವ ಯಾರು ಸರ್?
ಯಾರನ್ನ
ಸ್ಪೆಷಲ್ ಟೀಮ್
ಅವರು ಅನೌನ್ಸ್ ಮಾಡಿದ್ದಾರೆ ಅನ್ಸುತ್ತೆ, ಇನ್ನು ಮಾಡ್ತಾರೆ ಮಾಡ್ತಾರೆ ಅನೌನ್ಸ್ ಮಾಡಿದ್ಮೇಲೆ ನಿಮಗೆ ಗೊತ್ತಾಗುತ್ತೆ.
ಯಾಕಂದ್ರೆ ದಿನೇ ದಿನ
ಅನೌನ್ಸ್ ಮಾಡೋ ತನಕ ಗೊಂದಲ, ಅನೌನ್ಸ್ ಆದಮೇಲೆ
ಸರ್ ಯಾವಾಗ ಸರ್ ಅದು?
ಇವತ್ತು ನಾಳೆಗೆ ಆಗುತ್ತೆ, ಆಗಿರಬೇಕು ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಾಂದರೆ ಇವತ್ತು ನಾಳೆ ಆಗುತ್ತೆ.
ಅರೆಸ್ಟ್ ಆಗಿರೋ ಬಗ್ಗೆ ಮಾಹಿತಿ ಇಲ್ಲ.
ಯಾವುದು ಮಾಹಿತಿ ಇಲ್ಲ ನನಗೆ.
ಇನ್ನು ಹನಿ ಟ್ರಾಪ್ ಯತ್ನ ಹಾಗೂ ಸುಪಾರಿ ವಿಚಾರದ ಬಗ್ಗೆ ಸಚಿವ ದಿನೇಶ್ ಗುಂಡೂರಾವ್ ಅವರು ಕೂಡ ಮಾತನಾಡಿದ್ದಾರೆ. ಪರಮೇಶ್ವರ್ ರಾಜಣ್ಣ ಬಹಳ ಒಳ್ಳೆ ಬಾಂಧವ್ಯ ಇರುವಂತವ್ರು, ಅವರಿಬ್ಬರು ಬೆಂಚ್ ಮೇಟ್ಸ್ ಕೂಡ, ಹೀಗಾಗಿ ಒಳ್ಳೆಯ ತನಿಖೆ ಆಗುತ್ತೆ ಅಂತ ಹೇಳಿದ್ದಾರೆ. ಅಂದ್ರೆ ಉಳಿದ ಕೇಸಲ್ಲಿ ಕೆಟ್ಟ ತನಿಖೆ ಅಂತನ ಇವರು ಹೇಳುವ ಮಾತಿನ ಅರ್ಥದಲ್ಲಿ ನೋಡೋದಾದ್ರೆ ಅಂತ ದಿನೇಶ್ ಗುಂಡೂರಾವ್ ಏನ್ ಮಾತನಾಡೋದು ನೋಡೋಣ.
ಅವರು ಆರೋಪ ಮಾಡಿದ್ದಾರೆ, ಕಂಪ್ಲೇಂಟ್ ಬರೆದು ಕೊಟ್ಟಿದ್ದಾರೆ. ಬೇರೆ ಮಾಹಿತಿಗಳ ಸಂಗ್ರಹಣೆ ಆಗಿ ಇದರಿಂದ ಯಾರಿದ್ದಾರೆ, ಯಾರು ಮಾಡಿಸಿದ್ರೆ ಅದು ಗೊತ್ತಾಗಬೇಕು. ಅದು ಖಂಡಿತ ಸರ್ಕಾರ ಈಗಾಗಲೇ ಪರಮೇಶ್ವರ್ ಅವರೇ ಹೋಮ್ ಮಿನಿಸ್ಟ್ರು, ಆದ್ರಿಂದ ರಾಜಣ್ಣ ಮತ್ತು ಪರಮೇಶ್ವರ್ ಬಹಳ ಒಳ್ಳೆ ಬಾಂಧವ್ಯ ಕೂಡ ಇದೆ. ಆದ್ರಿಂದ ತನಿಖೆಯಲ್ಲಿ ಎಲ್ಲೂ ಕೂಡ ಅವ್ರ ಬೆಂಚ್ ಮೇಟ್ಸೆ, ಕ್ಲಾಸ್ಮೇಟ್ಸೆ, ಅದರಿಂದ ಎಲ್ಲೂ ಕೂಡ ತನಿಖೆ ಸರಿಯಾಗಿ ನಡೆಯಲ್ಲ ನಡೆಯೋದಿಲ್ಲ ಅಂತ ಹೇಳಕ್ ಆಗೋದೇ ಇಲ್ಲ. ಖಂಡಿತವಾಗಿಯೂ ಒಳ್ಳೆ ತನಿಖೆನೇ ಆಗ್ತದೆ. ಏನು ಎವಿಡೆನ್ಸ್ ಇದೆ ಆ ಆಧಾರದ ಮೇಲೆ ತನಿಖೆ ಆಗ್ತದೆ. ಅವರು ಆರೋಪ ಮಾಡಿದ್ದಾರೆ.
ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ತುಮಕೂರಿನ ಪ್ರತಿನಿಧಿ ವಿಠಲ್ ಕುಮಾರ್ ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ವಿಠಲ್, ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಪುಷ್ಪ ಸೇರಿದಂತೆ ಮತ್ತಿಬ್ಬರನ್ನ ವಶಕ್ಕೆ ಪಡೆದು ವಿಚಾರಣೆಯನ್ನ ಮಾಡ್ಲಾಗ್ತಾ ಇದೆಯಲ್ಲ, ಏನೇನೆಲ್ಲ ಮಾಹಿತಿ ಸಿಗ್ತಾ ಇದೆ, ಅವ್ರು ಏನ್ ಹೇಳ್ತಾ ಇದ್ದಾರೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ, ಏನೇನೆಲ್ಲ ಸ್ಕೆಚ್ ಹಾಕಲಾಗಿತ್ತು ಅನ್ನುವಂಥದ್ರ ಬಗ್ಗೆ?
ಪೃಥ್ವಿ, ಯಾವಾಗ ಈ ಸೋಮನ ಹೆಸರು ಕೇಳಿ ಬಂತೋ ಅಂದಿನಿಂದನೂ ಕೂಡ ಈ ಸೋಮ, ಜೈಪುರದ ಸೋಮ ಏನಿದೆ ಎಸ್ಕೇಪ್ ಆಗಿದ್ದಾನೆ. ಇದೀ ಈಗಷ್ಟೇನೆ ನಮಗೆ ಪೊಲೀಸ್ ಅಧಿಕಾರಿಗಳು ಕೊಟ್ಟ ಮಾಹಿತಿ ಪ್ರಕಾರ ಆತನಿಗಾಗಿ ಸುಮಾರು ನಾಲ್ಕರಿಂದ ಐದು ತಂಡ ಪೊಲೀಸ್ನವರು, ತುಮಕೂರಿನ ಪೊಲೀಸ್ ಅಧಿಕಾರಿಗಳು ತಲಾಶ್ ಮಾಡ್ತಾ ಇದ್ದಾರೆ. ಆದ್ರೆ ಎಲ್ಲೂ ಕೂಡ ಸಿಗ್ತಾ ಇಲ್ಲ. ಈ ಆಡಿಯೋ ಲೀಕ್ ಆದ ಬೆನ್ನಲ್ಲೇ ಈಗ ಆತನೊಂದಿಗೆ ಈಕೆ ನಿಖರ ನಿಕಟವಾಗಿ ಸಂಪರ್ಕ ಇತ್ತು. ಅಂದ್ರೆ ಸೋಮನ ಜೊತೆಗೆ ಪುಷ್ಪ ನಿಕಟ ಸಂಪರ್ಕವಾಗಿದ್ಲು. ಸೊ ಆತನನ್ನ ಎಲ್ಲಿದ್ದಾನೆ, ಎಲ್ಲಿ ಏನ್ ಮಾಡ್ತಾ ಇದ್ದಾನೆ, ಜೊತೆಗೆ ಯಾ ಎಲ್ಲಿ ಅವನ ಅಡಗಿಸ್ತಾಳ ಎಲ್ಲಿ ಅಂತ ಹೇಳಿ ಈಕೆಗೆ ಗೊತ್ತಿರೋದ್ರಿಂದ ಈಕೆಯನ್ನ ಈಗ ವಶಕ್ಕೆ ಪಡೆದ್ರೆ ಆ ಆತ ಎಲ್ಲಿದ್ದಾನೆ ಅಂತ ಹೇಳಿ ಗೊತ್ತಾಗೋದು. ಸೊ ಆ ಒಂದು ದೃಷ್ಟಿಯಿಂದ ಆಕೆಯನ್ನು ವಶಕ್ಕೆ ಪಡೆದಿರ್ತಕ್ಕಂಥದ್ದು. ಜೊತೆಗೆ ಏನು ಈ ಆಡಿಯೋದಲ್ಲಿ ಸಂಭಾಷಣೆ ಮಾಡಿದಾಳೆ ಆಕೆ, ಅದನ್ನೆಲ್ಲ ಸಂಪೂರ್ಣವಾಗಿ ತಮಿಳ್ನಾಡಿಂದ ತಮಿಳ್ ಹುಡುಗರು ಯಾರು, ಅವರಿಬ್ರು ಕರ್ಸಿದ್ದವ್ರು ಯಾರು, ಜೊತೆಗೆ ಅಲ್ಲಿ ಇನ್ನೊಂದು ಅಂಶ ಆ ಬೆಳಕಿಗೆ ಬರುತ್ತೆ. ಅಲ್ಲಿ ಏನು ಈತನನ್ನ ಅಂದ್ರೆ ಎಂ ಎಲ್ ಸಿ ಅವ್ರನ್ನ ವಾಚ್ ಮಾಡೋದಕ್ಕೆ ಇಬ್ಬರನ್ನ ಹುಡುಗರನ್ನ ಬಿಟ್ಟಿದ್ರು ಅಂತ ಹೇಳಿ ಆ ಅಂಶ ಬೆಳಕಿಗೆ ಬಂದಿರತಕ್ಕಂಥದ್ದು. ಸೊ ಆ ಬಗ್ಗೆನೂ ವಿಚಾರಿಸೋದಕ್ಕೀಗ ಪೊಲೀಸ್ ಅಧಿಕಾರಿಗಳು ಆಕೆಯನ್ನ ವಶಕ್ಕೆ ಪಡೆದಿರ್ತಕ್ಕಂಥದ್ದು. ಈಗ ಅಜ್ಞಾತ ಸ್ಥಳದಲ್ಲಿ ಆಕೆಯನ್ನ ಮಹಿಳಾ ಪೊಲೀಸ್ ಅಧಿಕಾರಿಗಳ ಜೊತೆಯಲ್ಲಿ ವಿಚಾರಣೆ ನಡೆಸತಕ್ಕಂಥದ್ದು. ಆ ಪೃಥ್ವಿ, ಸಂಜೆ ಅಥವಾ ನಾಳೆ ಒಳಗಾಗಿ ಆ ಇದನ್ನ ಸಂಪೂರ್ಣ ಚಿತ್ರಣವನ್ನ ಕೊಡ್ತೇವೆ ಅಂತ ಹೇಳಿ ಅಧಿಕಾರಿಗಳು ಹೇಳ್ತಾ ಇರ್ತಕ್ಕಂಥದ್ದು. ಪೃಥ್ವಿ,
ಆ, ಮತ್ತಿಬ್ಬರು ಆರೋಪಿಗಳ ವಶ ಅಂತಿದೆಯಲ್ಲ, ಈ ಐವರ ವಿರುದ್ಧ ಎಫ್ ಐ ಆರ್ ಆಗಿತ್ತಲ್ಲ, ಅದ್ರಲ್ಲಿದ್ದಂತ ಆರೋಪಿಗಳ ಅಥವಾ ಈಕೆಯ ಜೊತೆ ಇದ್ದಂತಹ ಇಬ್ಬರನ್ನ ವಶಕ್ಕೆ ಪಡೆದು ವಿಚಾರಣೆ ಮಾಡ್ತಿರೋದಾ?
ಇಲ್ಲ ಪೃಥ್ವಿ, ಆ ಐದು ಜನ ಎಫ್ ಐ ಆರ್ ನಲ್ಲಿ ಇದ್ದಂತ ವ್ಯಕ್ತಿಗಳೇ ಬೇರೆ, ಈಕೆಯ ಜೊತೆಲಿದ್ದಂತ ವ್ಯಕ್ತಿಗಳೇ ಬೇರೆ. ಇದು ಇದರಲ್ಲಿ ವಿಚಾರಣೆ ಸಂಬಂಧಪಟ್ಟಂತೆ ಈಕೆ ಜೊತೆಯಲ್ಲಿದ್ದಂತ ಇಬ್ರು ಹುಡುಗರ್ನ ಅಂದ್ರೆ ಜೊತೆಯಲ್ಲಿ ಈ ವಿಚಾರದಲ್ಲಿ ಸಂಬಂಧಪಟ್ಟಂತೆ ಕಮ್ಯುನಿಕೇಶನ್ ಆಗಿ ಯಾವಾಗ್ಲೂ ಇವ್ರ ಜೊತೆನೆ ಇರ್ತತ್ತ ಇರ್ತಾ ಇದ್ದಂತ ಹುಡುಗರನ್ನ ಅರೆಸ್ಟ್ ಮಾಡ್ತಕ್ಕಂಥದ್ದು. ಅವರಿಗೆ ಅಂದ್ರೆ ಏನ್ ಈಗ ಐದ್ ಜನದ ಮೇಲೆ ಎಫ್ ಐ ಆರ್ ಆಗಿದೆ ಅವರೇ ಬೇರೆ, ಜೊತೆಗೆ ಈಗ ಅರೆಸ್ಟ್ ಆಗಿರೋ ಆ ಯುವಕರೇ ಬೇರೆ. ಒಟ್ಟು ಈಗ ಏಳು ಜನ ಈ ಒಂದು ಪ್ರಕರಣದಲ್ಲಿ ಈ ಇರುವಂತದ್ದು. ಸದ್ಯಕ್ಕಿನ್ನ ನಮಗೆ ಅಂದ್ರೆ ಆ ಮಾಧ್ಯಮದವರಿಗೆ ಪೊಲೀಸ್ ಅಧಿಕಾರಿಗಳು ಹೇಳ್ತಾ ಇರೋ ಪ್ರಕಾರ ವಶಕ್ಕೆ ಪಡೆದಿದ್ದೀವಿ, ಇನ್ನು ನಾವು ಬಂಧನ ಮಾಡಿಲ್ಲ ಅಂತ ಹೇಳ್ತಾ ಇರ್ತಕ್ಕಂಥದ್ದು ಪೃಥ್ವಿ.
ಈಕೆ ಏನಾದರೂ ಆಮೇಲೆ ಹೋಗಿ ಈ ಪ್ರಕರಣ ಎಲ್ಲ ಆಡಿಯೋ ಎಲ್ಲ ರಾಜೇಂದ್ರ ಅವರಿಗೆ ಸಿಕ್ಕಾದ್ಮೇಲೆ ಏನಾದರೂ ರಾಜೇಂದ್ರ ಅವ್ರನ್ನ ಹೋಗಿ ಮೀಟ್ ಮಾಡಿದ್ರಂತ ಮತ್ತೊಂದ್ ಕಡೆ ಮಾತನಾಡುವಂತ ಸಂದರ್ಭದಲ್ಲಿ ಹೇಳ್ತಾ ಇರ್ತಾಳೆ ಆಕೆ, ಒಂದೆರಡು ವಿಡಿಯೋ ಇದೆ ಅಂತ ಕೂಡ ಹೇಳ್ತಾಳೆ, ಈ ಫೋನಲ್ಲಿ ಇಲ್ಲ ಅಂತ ಹೇಳಿದ್ದು. ಆ ವಿಡಿಯೋಗಳು ಏನಾದರೂ ರಿಕವರ್ ಆಗಿದಾವಂತ, ಆ ವಿಡಿಯೋದಲ್ಲಿ ಏನಿತ್ತು ಅನ್ನುವಂಥದ್ರ ಬಗ್ಗೆ ಏನಾದರೂ ಮಾಹಿತಿ ಇದೆಯಾ ವಿಠಲ್?
ಸೊ ಈಗ ಅದೇ ವಿಚಾರಕ್ಕೋಸ್ಕರ ಈಗ ಆಕೆನ ಏನೋ ಆ, ಪುಷ್ಪ ಎಂಬ ಮಹಿಳೆಯನ್ನ ಪೊಲೀಸ್ ಅಧಿಕಾರಿಗಳು ವಶಕ್ಕೆ ಪಡೆದಿರ್ತಕ್ಕಂಥದ್ದು. ಜೊತೆಗೆ ಈ ಪುಷ್ಪ ಮತ್ತೆ ಎಂ ಎಲ್ ಸಿ ರಾಜೇಂದ್ರ ಅವ್ರಿಗೆ ನೇರ ಸಂಪರ್ಕ ಇಲ್ಲ. ಇಲ್ಲಿ ಆ ಎಂ ಎಲ್ ಸಿ ರಾಜೇಂದ್ರ ಅವರ ಆಪ್ತ ಒಬ್ರು ಏನು ಆ ರಾಖಿ ಅಂತ ಇದ್ದಾರೆ. ಆ ರಾಖಿ ಅವರ ಜೊತೆಗೆ ಈಕೆ ನಿಕಟ ಸಂಪರ್ಕ ಹೊಂದಿರ್ತಾರೆ. ಅಲ್ಲಿ ಹೇಳ್ತಾರೆ ಅಣ್ಣಂಗೆ ಹುಷಾರಾಗಿರೋ ಕೇಳಿ ಏನು ಎಂ ಎಲ್ ಸಿ ರಾಜೇಂದ್ರ ಅವ್ರನ್ನ ಮುಗಿಸ್ಬೇಕು ಅಂತ ಹೇಳಿ ಎಪ್ಪತ್ತು ಲಕ್ಷ ರೂಪಾಯಿ ಆ ಡೀಲ್ ಆಗಿತ್ತು. ಅದ್ರಲ್ಲಿ ಐದ್ ಲಕ್ಷ ಇಸ್ಕೊಂಡಿರೋದು ಸತ್ಯ, ದೇವ್ರಣೆ ಸತ್ಯ, ಇದು ನನಗೆ ಗೊತ್ತಣ್ಣ, ಬೇಕಾದ್ರೆ ಕಂಪ್ಲೇಂಟ್ ಕೂಡ ಕೇಳಿ ತನಿಖೆ ಮಾಡಿದ್ರೆ ಗೊತ್ತಾಗುತ್ತೆ ಎಲ್ಲಿಂದ ಬಂದಿರೋದು ಅಮೌಂಟ್ ಅಂತ ಹೇಳಿ ಆಕೆ ಹೇಳ್ತಾ ಇರ್ತಕ್ಕಂಥದ್ದು ಪೃಥ್ವಿ.
ಓಕೆ, ಅಣ್ಣಂಗೆ ಹುಷಾರಾಗಿರೋ ಕೇಳಿ ಅಂತ ಹೇಳೋರೆ, ಅಕ್ಕನಿಗೆ ಡ್ರಿಲ್ ಮಾಡ್ತಾ ಇದ್ದಾರೆ ಪೊಲೀಸರು. ನೋಡೋಣ ಏನೇನೆಲ್ಲ ಮಾಹಿತಿಗಳು ಹೊರಗೆ ಬರ್ತವೆ ಅಂತ. ನಿಮಗೆ ಈಗ ಪುಷ್ಪ ಯಾರು ಅನ್ನುವಂಥದ್ದನ್ನ ಕೂಡ ತೋರಿಸ್ತಾ ಇದ್ವಿ. ಈಕೆಯನ್ನೇ ಪೊಲೀಸರು ಈಗ ವಶಕ್ಕೆ ಪಡೆದ್ಬಿಟ್ಟು ವಿಚಾರಣೆಯನ್ನ ಮಾಡ್ತಾ ಇರುವಂಥದ್ದು. ಏನೆಲ್ಲ ಮಾಹಿತಿ ಸಿಗುತ್ತೆ, ಈ ಪುಷ್ಪಂಗೆ ಹೆಂಗೆ ಗೊತ್ತಾಯಿತು, ಮತ್ತೆ ಈಕೆ ಬೇರೆ ಎರಡು ವಿಡಿಯೋ ಬೇರೆ ಇದೆ ಅಂತ ಹೇಳಿದ್ಲು, ಅದು ಈ ಫೋನಲ್ಲಿ ಇಲ್ಲ ಅಂತ ಬೇರೆ ಆಡಿಯೋ ಸಂಭಾಷಣೆಯಲ್ಲಿ ಮಾತನಾಡಿದ್ದು, ಹಾಗಾದ್ರೆ ಯಾವ ಫೋನಲ್ಲಿ ಇದೆ, ಏನು ವಿಡಿಯೋ, ಇದೆಲ್ಲದ್ರ ಬಗ್ಗೆನೂ ಕೂಡ ಪೊಲೀಸರು ತನಿಖೆ ಮಾಡಿದಂಥ ಸಂದರ್ಭದಲ್ಲಿ ವಿಚಾರಗಳು ಹೊರಗೆ ಬರ್ತಾವ ಅಥವಾ ಅದೇನಾದರೂ ಸು ತುಂಬ ಸ್ವಲ್ಪ ಡೇಂಜರಸ್ ಆಗುವ ರೀತಿಯಲ್ಲಿದ್ದರೆ, ರಾಜಣ್ಣ ಅಥವಾ ರಾಜೇಂದ್ರ ಅವರಿಗೆ ಸ್ವಲ್ಪ ಡೇಂಜರಸ್ ಆಗುವ ರೀತಿಯಲ್ಲಿದ್ದರೆ ಅಲ್ಲಿಗೆ ಅಲ್ಲಿಗೆ ಮುಚ್ಚೋಗ್ಬಿಡ್ತಾ ನೋಡಬೇಕಾಗಿದೆ.